ನಮಸ್ಕಾರ ಸ್ನೇಹಿತರೆ, ಇವತ್ತು ಬೈಕ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ನಾವೆಲ್ಲ ಮಾತಾಡ್ತಾ ಇರೋದು. ನಾನು ನವೀನ್ ಅಂತ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಆಗಸ್ಟ್ 30ನೇ ತಾರೀಕು ಏನೊಂದು ಘಟನೆ ನಡೀತು ವಾಟ್ಸಪ್ ಗ್ರೂಪಲ್ಲಿ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ನಾವೇನದು ನಾವು ಮಾಡಿದಲ್ಲ ಗ್ರೂಪು, ನಾವು ಬರೀ ಎಲ್ಲರಿಗೂ ಲಿಂಕ್ ಕಳಿಸಿದ್ದು. ಆ ಲಿಂಕಲ್ಲಿ ಸುಮಾರು ಜನ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡೋನೆ, ಈ ಆಟೋದವರ ಅಧ್ಯಕ್ಷನ ಯಾರೋ ಅವ್ರನ್ನ ಮರ್ಡ್ರು ಮಾಡಬೇಕು ಅಂತೆಲ್ಲ ಹೇಳಿದ್ದಾನೆ. ಅದು ಗೊತ್ತಾಗಿ ಇಮಿಡಿಯೇಟ್ ನಾವೆಲ್ಲ ಏನು ಮಾಡಿದ್ವಿ, ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳಿಂದ ಒಂದು ಸರ್ವಾನುಮತದಿಂದ ಒಪ್ಕೊಂಡು ಇವತ್ತಿನ ದಿವಸ ಬೇಗೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾಕಂದ್ರೆ ನಾವು ನಡೆಸ್ತಾ ಇರೋದು ಶಾಂತಿಯುತವಾದ ಹೋರಾಟ. ನಮ್ಗೆ ಇಲ್ಲಿ ಯಾರ ಮೇಲೆ ದ್ವೇಷ ಇಲ್ಲ, ಯಾರ ಮೇಲೆ ಇದು ಇಲ್ಲ, ಅಸೂಯೆ ಇಲ್ಲ, ಏನು ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ದುಡಿಯಕ್ಕೆ ಬಂದಿರೋದು, ಅವರು ದುಡಿತಾವ್ರೆ, ಇದರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಆ ಅಪರಿಚಿತ ವ್ಯಕ್ತಿ ಏನ್ ಮಾತಾಡಿದಾನೆ, ಅವನ ಮೇಲೆ ದೂರು ಕೊಡಲಾಗಿದೆ. ಅದ್ರ ವಿರುದ್ಧ ಕಾನೂನು ಏನೇ ಕ್ರಮ ಕೈಗೊಂಡ್ರು ನಾವು ಸಂತೋಷ ಪಡ್ತೀವಿ. ಇದು ನಮ್ಮ ಬೈಕ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಸರ್ವಾನುಮತದಿಂದ ಮಾಡಿದ ಒಂದು ಕೆಲಸ ಇದು.
ಮತ್ತೆ ಹಾಗೆ ನಮ್ಮ ಬೆಂಗಳೂರು ಬೇಗೂರು ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅವರು ದೂರು ತಗೊಂಡಿದ್ದಾರೆ. ಹಾಗೆ ಅವ್ರ ಮೇಲೆ, ಅವ್ರ ವಿರುದ್ಧ ಒಂದು ಕ್ರಮ ತಗೊಳ್ತಾರೆ. ನಮ್ಮ ಬೈಕ್ ಟ್ಯಾಕ್ಸಿ ಯಾವಾಗಲೂ ಕೂಡ ಇರೋದು ಒಂದೇ ಒಂದು ಕಾರಣಕ್ಕೆ, ಯಾವುದೇ ರೀತಿಯಲ್ಲೂ ಕೂಡ ನಾವು ಶಾಂತಿ ಹೋರಾಟ ಮಾಡ್ತೀವಿ. ಹಾಗೆ ಕಾನೂನು ಏನು ಹೇಳುತ್ತೋ ಅದರಿಂದ ನಾವು ನಡ್ಕೊಂತೀವಿ. ಇವತ್ತು ನಾವು ನಮ್ಮ ಕೈಯಲ್ಲಿ ಕಾನೂನು ತಗೊಳ್ಳೋದಿಲ್ಲ. ಇಂಥ ಒಂದು ವಿಚಾರ ಬಂದಾಗ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರೆಲ್ಲರೂ ಕೂಡ ಒಗ್ಗೂಡಾಗಿ ನಾವು ಬಂದು ಅವ್ರ ಮೇಲೆ ದೂರು ತಗೊಂತೀವಿ. ಇದು ನಾನು ಒಂದು ಹೇಳಕ್ಕೆ ಬಯಸ್ತೇನೆ.
ಮತ್ತೊಂದು ವಿಚಾರ, ಇಂಥ ವ್ಯಕ್ತಿಗಳಿಗೆ ನಾವು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಕ್ ಹೋಗಲ್ಲ. ಅದು ಯಾರೇ ಆಗಿರ್ಬೋದು, ಅಂತ ವ್ಯಕ್ತಿ ವಿರುದ್ಧ ನಾವು ದೂರು ಕೊಡ್ತೀವಿ.